ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ರತ್ನಗಳು ಅಂದರೆ ನವಗ್ರಹಗಳಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ನವರತ್ನಗಳು ಅಂತ ಹೇಳ್ತೀವಿ. ಆ ಒಂದು ವಿಚಾರದ ಬಗ್ಗೆ ಯಾವ ಬೆರಳಿಗೆ ಯಾವ ರತ್ನವನ್ನು ಧರಿಸಬೇಕು, ಅದರ ಬಗ್ಗೆ ಜ್ಯೋತಿಷ್ಯ ಏನು ಹೇಳುತ್ತೆ ಅಂತ ಆ ಒಂದು ವಿಚಾರದ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಜ್ಯೋತಿಷ್ಶಾಸ್ತ್ರದಲ್ಲಿ ಕೆಲವು ರತ್ನಗಳನ್ನು ನಾವು ಧರಿಸೋದ್ರಿಂದ ಒಳ್ಳೆಯ ಒಂದು ಶುಭವಾದ ಒಂದು ಫಲ ಸಿಗುತ್ತೆ ಅಂತೇಳಿ ಪರಿಗಣನೆಯನ್ನು ಮಾಡಿದ್ದಾರೆ. ಯಾವ ರೀತಿ ಒಂದು ಆ ಒಂದು ರತ್ನವನ್ನು ಧರಿಸಿದಾಗ ನಮಗೆ ಒಂದು ಫಲ ಸಿಗುತ್ತೆ ಅಂದರೆ, ಪ್ರೀತಿ ಅಥವಾ ವೃತ್ತಿಯಲ್ಲಿ ತೊಂದರೆ ಆಗಿರ್ತಕ್ಕಂಥ ಆಗಿರ್ಬೋದು, ಆರೋಗ್ಯದ ವಿಚಾರವಾಗಿ ತೊಂದರೆ ಆಗಿರ್ಬೋದು, ಆರ್ಥಿಕ ವಿಷಯಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಎಲ್ಲ ಒಂದು ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಈ ಒಂದು ರತ್ನಗಳ ಮುಖಾಂತರ ಸಿಗುತ್ತೆ ಅಂತೇಳಿ ಒಂದು ನಂಬಿಕೆಯನ್ನು ನಮ್ಮ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಹೇಳಿದೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಈ ನವರತ್ನಗಳು ಅಂತೇನು ಹೇಳ್ತೀವಿ, ಆ ನವರತ್ನಗಳ ಬಗ್ಗೆ ಯಾವ ಬೆರಳಿಗೆ ರತ್ನವನ್ನು ಧರಿಸಿದಾಗ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಇವತ್ತು ವಿಚಾರವನ್ನು ಮಾಡೋಣ. ವಿಶೇಷವಾಗಿರ್ತಕ್ಕಂಥ ಈ ನವರತ್ನಗಳು ಅಂದರೆ ವಜ್ರ, ಮುತ್ತು, ಪಚ್ಚೆ, ಹವಳ, ನೀಲಮಣಿ, ಹೀಗೆ ಒಂಬತ್ತು ರತ್ನಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಆ ಒಂದು ರತ್ನಗಳಿಗೆ ಅದೇ ಅದರ ಒಂದು ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ ಅಂತೇಳಿ ಆ ಒಂದು ಶಾಸ್ತ್ರದಲ್ಲಿ ಹೇಳ್ತೀವಿ. ಹಾಗಾಗಿ ಈ ಒಂದು ರತ್ನದ ಕಲ್ಲುಗಳನ್ನು ಧರಿಸುವ ಮೊದಲು ವಿಶೇಷವಾಗಿ ನಾವು ಜ್ಯೋತಿಷ್ಯ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಪಂಡಿತರ ಬಳಿ ನಾವು ಸಲಹೆಯನ್ನು ತೆಗೆದುಕೊಂಡು ಆ ಒಂದು ರತ್ನವನ್ನು ಧರಿಸ್ತೀವಿ. ಈ ಒಂದು ಶಾಸ್ತ್ರದಲ್ಲಿ ಒಂಬತ್ತು ರತ್ನಗಳ ನವರತ್ನಗಳು ಅಂತ ಹೇಳ್ತೀವಿ, ಅದರ ಬಗ್ಗೆ ಉಲ್ಲೇಖವನ್ನು ಶಾಸ್ತ್ರಗಳಲ್ಲಿ ಮಾಡಿದ್ದಾರೆ. ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಈ ನವರತ್ನಗಳ ಬಗ್ಗೆ ನಾವು ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಒಂಬತ್ತು ಗ್ರಹಗಳಿಗೆ ಒಂಬತ್ತು ರೀತಿಯಾಗಿರ್ತಕ್ಕಂಥ ಒಂದು ರತ್ನಗಳು ಅಂದರೆ ಸೂರ್ಯನಿಗೆ ಮಾಣಿಕ್ಯ, ಅದೇ ರೀತಿ ಚಂದ್ರನಿಗೆ ಮುತ್ತು, ಅಂಗಾರಕನಿಗೆ ಹವಳ, ಬುಧಗ್ರಹ ಪಚ್ಚೆ, ಗುರು ಬಂದಾಗ ಪುಷ್ಯರಾಗ, ಶುಕ್ರ ಬಂದಾಗ ವಜ್ರ, ಮತ್ತು ಶನಿ ಬಂದಾಗ ನೀಲಮಣಿ, ರಾಹು ಬಂದರೆ ಗೋಮೇಧ, ಕೇತು ಬಂದಾಗ ವೈಡೂರ್ಯ ಅಂತೇನು ಹೇಳ್ತೇವೆ. ಹೀಗೆ ಇರ್ತಕ್ಕಂಥ ಒಂದು ಈ ಒಂಬತ್ತು ರತ್ನಗಳು, ಹಾಗೆ ರೀ ಅದೇ ರೀತಿಯಲ್ಲಿರ್ತಕ್ಕಂಥ ಉಪರತ್ನಗಳು ಅಂತಲೂ ಕೆಲವೊಂದು ರತ್ನಗಳು ಇವೆ, ಅದನ್ನು ಸಹ ಯೂಸ್ ಮಾಡ್ತಕ್ಕಂಥದ್ದು ವಿಧಾನದಲ್ಲಿ ನಾವು ನೋಡ್ಬೋದು. ಸಾಮಾನ್ಯವಾಗಿ ಈ ಒಂದು ರತ್ನಗಳನ್ನು ಧರಿಸಿದಾಗ ಆಗ್ತಕ್ಕಂಥ ಒಂದು ಫಲಿತಾಂಶ ಅಂತೇನು ಹೇಳ್ತೀವಿ, ಯಾವ ರೀತಿ ನಮಗೆ ಸಿಗುತ್ತೆ ಅಂತ ನಾವು ವಿಚಾರವನ್ನು ಮಾಡಿದಾಗ, ಒಟ್ಟು ರತ್ನಗಳ ಬಗ್ಗೆ ನಾವು ಒಂದು ಅಧ್ಯಯನವನ್ನು ಮಾಡಿದಾಗ ರತ್ನಗಳು ಮತ್ತು ಉಪರತ್ನಗಳ ಒಂದು ಸಂಖ್ಯೆ ಎಂಬತ್ನಾಲ್ಕಿದೆ ಅಂತೇಳಿ ಒಂದು ಸಂಖ್ಯೆ ಸಿಗುತ್ತೆ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಒಂಬತ್ತು ರತ್ನಗಳು ನವಗ್ರಹಗಳಿಗೆ ವಿಶೇಷವಾಗಿ ಅದನ್ನು ಹೇಳಿದ್ದಾರೆ. ಅದೇ ರೀತಿ ಎಪ್ಪತ್ತೈದು ಉಪರತ್ನಗಳಿದೆ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಈ ಒಂದು ನವಗ್ರಹಗಳಲ್ಲಿ ಬರ್ತಕ್ಕಂಥ ಒಂಬತ್ತು ರತ್ನಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆ ಅಂದರೆ ಮಾಣಿಕ್ಯ, ಮುತ್ತು, ಹವಳ, ಪಚ್ಚೆ, ಪುಷ್ಯರಾಗ, ವಜ್ರ, ನೀಲ, ಗೋಮೇಧ, ವೈಡೂರ್ಯ ಇವು ಒಂಬತ್ತು ರತ್ನಗಳು ವಿಶೇಷವಾಗಿ ನವಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರತ್ನಗಳು ಅಂತೇಳಿ ಹೇಳಿದ್ದೇವೆ. ಹಾಗಾಗಿ ಈ ಒಂದು ರತ್ನಗಳ ಬಗ್ಗೆ ನಾವು ವಿಚಾರವನ್ನು ನೋಡಿದಾಗ ಯಾವ ಬೆರಳಿಗೆ ನಾವು ಅದನ್ನು ಧರಿಸಿದಾಗ ಯಾವ ಒಂದು ಫಲ ಸಿಗುತ್ತೆ ಅಂತೇಳಿ ನೋಡೋಣ. ತೋರು ಬೆರಳಿಗೆ ಹಳದಿ ನೀಲಮಣಿಯನ್ನು ಧರಿಸೋದ್ರಿಂದ ಒಳ್ಳೆಯ ಸೂಕ್ತವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಏನು ಹೇಳ್ತೀವಿ ಅದು ಆಗುತ್ತೆ. ಅಂದರೆ ವ್ಯಕ್ತಿಯ ಒಂದು ಗಂಭೀರತೆಯನ್ನು ಹೆಚ್ಚು ಮಾಡುತ್ತೆ. ಮತ್ತು ಧಾರ್ಮಿಕ ಚಟುವಟಿಕೆಗಳಂದರೆ ಕೆಲವರಿಗೆ ದೇವರ ಬಗ್ಗೆ ನಂಬಿಕೆ ಇರೋದಿಲ್ಲ, ಅಂಥವರಿಗೆ ಒಂದು ಧಾರ್ಮಿಕ ಆಸಕ್ತಿ ಬರ್ತಕ್ಕಂಥ ಒಂದು ಆಸಕ್ತಿ ಹೆಚ್ಚಾಗತ್ತೆ ಅಂತೇಳಿ ಹೇಳಬಹುದು ಈ ಒಂದು ಮಣಿಯನ್ನು ಧರಿಸಿದಾಗ. ಅದೇ ರೀತಿ ಮಧ್ಯದ ಬೆರಳಿಗೆ ನೀಲಮಣಿಯನ್ನು ಧರಿಸಿದಾಗ ಕೆಲವು ರತ್ನಗಳೊಂದಿಗೆ ಇದನ್ನು ಧರಿಸೋದಕ್ಕೆ ಬರೋದಿಲ್ಲ. ಅಂದರೆ ಯಾವ ರೀತಿ ಅಂದರೆ ಉತ್ತಮವಾಗಿ ಇರ್ತಕ್ಕಂಥ ಒಂದು ಫಲಿತಾಂಶ ಸಿಗಲ್ಲ ಅಂತೇಳಿ ಹೇಳ್ತೀವಿ. ಹಾಗಾಗಿ ನೀಲಮಣಿನ ಒಂದು ಶನಿಗ್ರಹಕ್ಕೆ ರತ್ನವನ್ನು ಪರಿಗಣನೆ ಮಾಡಿದ್ದೇವೆ. ಹಾಗಾಗಿ ಎಲ್ಲ ರತ್ನಗಳ ಜೊತೆ ಈ ನೀಲಮಣಿಯನ್ನು ನಾವು ಹಾಕೊಳ್ಳೋದಕ್ಕೆ ಬರೋದಿಲ್ಲ ಅಂತೇಳಿ ಹೇಳಬಹುದು. ಉಂಗುರದ ಬೆರಳಿಗೆ ರುಬೀಸನ್ನು ಧರಿಸ್ತಕ್ಕಂಥದ್ದು ಅಂದರೆ ಅನಾಮಿಕ ಅಂತ ಏನು ಹೇಳ್ತೀವಿ. ಸಾಮಾನ್ಯ ಉಂಗುರದ ಬೆರಳು ಅಂತ ಗೊತ್ತೇ ಇರುತ್ತೆ, ನಾಲ್ಕನೇ ಬೆರಳಿಗೆ ಉಂಗುರದ ಬೆರಳು ಅಂತ ಹೇಳ್ತೀವಿ. ಅದಕ್ಕೆ ಈ ಒಂದು ರತ್ನವನ್ನು ಸೂರ್ಯನ ರತ್ನವಾಗಿರ್ತಕ್ಕಂಥದ್ದು ಅದನ್ನು ನಾವು ಧರಿಸಿದಾಗ ಶತ್ರುಗಳನ್ನು ಸೋಲಿಸೋದಕ್ಕೆ ಒಂದು ವಿಶೇಷವಾಗಿ ಶತ್ರುಗಳನ್ನು ಗೆಲ್ಲಬೇಕು ಅಂತ ಹೇಳ್ತೀವಿ, ಆ ಒಂದು ಶಕ್ತಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಪಚ್ಚೆಯನ್ನು ಕಿರುಬೆರಳಿಗೆ ಧರಿಸಲಾಗುತ್ತೆ. ಅಂದರೆ ನಾವು ಪಚ್ಚೆ ಆ ಒಂದು ಉಂಗುರವನ್ನು ಧರಿಸಿದಾಗ ಬೌದ್ಧಿಕವಾಗಿರ್ತಕ್ಕಂಥ ಗುಣಗಳು ಹೆಚ್ಚಾಗತ್ತೆ ಅಂತೇಳಿ ಆ ಒಂದು ಶಾಸ್ತ್ರದಲ್ಲಿ ಹೇಳುತ್ತೆ. ಕಿರುಬೆರಳಿಗೆ ನಾವು ಮುತ್ತು ಅಂದರೆ ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮುತ್ತನ್ನು ಧರಿಸಿದಾಗ ಚಂದ್ರನ ಒಂದು ಅಡ್ಡ ಪರಿಣಾಮಗಳೇನಾದರೂ ಇದ್ದಲ್ಲಿ ಜಾತಕದಲ್ಲಿ ಅದೆಲ್ಲ ಕಮ್ಮಿ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇದೆ. ವಜ್ರ ಅಂದರೆ ವಜ್ರವನ್ನು ಶುಕ್ರನ ಒಂದು ರತ್ನವನ್ನು ಪರಿಗಣನೆ ಮಾಡಿದ್ದೇವೆ. ಅದನ್ನು ಶುಕ್ರನ ಪರ್ವತ ಕಿರುಬೆರಳಿಗೆ ಧರಿಸಿದಾಗ ಅಥವಾ ತೋರು ಬೆರಳಿನ ಮೇಲೆ ಈ ಒಂದು ವಜ್ರವನ್ನು ಧರಿಸಿದಾಗ, ಅಂದರೆ ಶುಕ್ರನ ಪರ್ವತ ಕೈಯಲ್ಲಿ ಅಂಗೈಯಲ್ಲಿ ಕೆಳಗಡೆ ಅಂದರೆ ಹೆಬ್ಬೆರಳು ಅಂತ ಹೇಳ್ತೀವಿ, ಆ ಹೆಬ್ಬೆರಳ ಕೆಳಗಡೆ ಶುಕ್ರನ ಪರ್ವತ ಅಂತ ಏನು ಹೇಳ್ತೀವಿ, ಅಲ್ಲಿ ಬರೋದ್ರಿಂದ ಅದಕ್ಕೊಂದು ಪಾಸಿಟಿವ್ ವೈಬ್ರೇಷನ್ಸ್ ಅಂತ ಏನು ಹೇಳ್ತೀವಿ ಸಿಗುತ್ತೆ. ಶುಕ್ರನ ಒಂದು ಅಡ್ಡ ಪರಿಣಾಮಗಳಂದರೆ ಕೆಲವೊಂದು ರೀತಿಯಲ್ಲಿ ಜಾತಕದಲ್ಲಿ ಶುಕ್ರ ನೀಚ ಸ್ಥಾನದಲ್ಲಿದ್ದಾಗ ಕೆಲವೊಂದು ಆರ್ಥಿಕ ಸಮಸ್ಯೆಗಳು ಬರಬಹುದು. ಅದೇ ರೀತಿಯಲ್ಲಿ ಗಂಡ ಹೆಂಡತಿಯರಲ್ಲಿ ವೈಮನಸ್ಯ ಬರಬಹುದು. ಈ ರೀತಿಯಾದ ಒಂದು ಸಮಸ್ಯೆಗಳು ಬರೋದಕ್ಕೆ ಕಾರಣ ಶುಕ್ರ ಗ್ರಹ ನೆಗೆಟಿವ್ ಅಂದರೆ ನೀಚ ಸ್ಥಾನದಲ್ಲಿದ್ದಾಗ ಕೆಲವೊಂದು ಸಮಸ್ಯೆಗಳು ಬರೋದಕ್ಕೆ ಅವಕಾಶಗಳಿದೆ. ಹಾಗಾಗಿ ಆ ಶುಕ್ರನಿಂದ ಈ ರೀತಿಯಾದ ಸಮಸ್ಯೆಗಳಿದ್ದಾಗ ವಜ್ರವನ್ನು ಧರಿಸೋದ್ರಿಂದ ಕೆಲವು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ ಅದು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಕೆಟ್ಟ ಪರಿಣಾಮಗಳನ್ನು ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಮಾಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ರಾಹುವಿನ ಒಂದು ರತ್ನವನ್ನು ಕಿರು ತೋರು ಬೆರಳಿಗೆ ಧರಿಸಿದಾಗ ಆ ರಾಹುವಿನಿಂದ ಆಗ್ತಕ್ಕಂಥ ಒಂದು ಕೆಟ್ಟ ಪರಿಣಾಮಗಳಿಂದ ದೂರ ಆಗತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಕೆಲವೊಂದು ಗ್ರಹಗಳ ಒಂದು ಅಧ್ಯಯನದ ಪ್ರಕಾರ ಯಾವೆಲ್ಲ ಗ್ರಹಗಳ ಒಂದು ರತ್ನಗಳ ಬಗ್ಗೆ ನಾವು ವಿಚಾರವನ್ನು ಮಾಡಿದಾಗ ಆ ಒಂದು ಗ್ರಹಗಳ ಒಂದು ಬಲ ನಮ್ಮ ಜಾತಕದಲ್ಲಿ ನೆಗೆಟಿವ್ ಅಂದರೆ ನೀಚ ಸ್ಥಾನದಲ್ಲಿದ್ದಾಗ ಅಥವಾ ಶತ್ರುಗಳ ಸ್ಥಾನಗಳಿದ್ದಾಗ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ ಅಂತ ನಾವು ನೋಡಿದಾಗ ಆ ಒಂದು ರತ್ನಗಳನ್ನು ಧರಿಸುವ ಮುಖಾಂತರ ಕೆಲವು ರೀತಿಯಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಆ ಒಂದು ಉದ್ದೇಶದಿಂದ ಈ ನವಗ್ರಹಗಳು ಅಂತ ಏನು ಹೇಳ್ತೀವಿ ಅದಕ್ಕೆ ನವರತ್ನಗಳನ್ನು ಧರಿಸಿದಾಗ ಕೆಲವೊಂದು ಪ್ರಯೋಜನಗಳು ನಮಗೆ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾವುದೇ ಒಂದು ರತ್ನವನ್ನು ಧರಿಸುವ ಮೊದಲು ಪೂಜೆಯನ್ನು ಮಾಡಿ ಅದನ್ನು ಹಾಲಿನಲ್ಲಿ ದೇವರ ಬಳಿ ಇಟ್ಟು ಆ ಒಂದು ಉಂಗುರವನ್ನು ಧರಿಸುವುದು ಉತ್ತಮವಾಗಿರ್ತಕ್ಕಂಥದ್ದು, ಒಂದು ಲಾಭ ಸಿಗುತ್ತೆ ಅಂತೇಳಿ ಶಾಸ್ತ್ರ ವಿಚಾರದಲ್ಲಿ ಹೇಳ್ತೀವಿ. ಮತ್ತು ವಿಶೇಷವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ರತ್ನಗಳನ್ನು ಧರಿಸುವ ಮೊದಲು ಜಾತಕವನ್ನು ಅಧ್ಯಯನವನ್ನು ಮಾಡಿ ಅದರ ವಿಚಾರವನ್ನು ತಿಳಿದು ಧರಿಸುವುದು ತುಂಬ ಲಾಭ ಅಂತೇಳಿ ಹೇಳ್ತೀವಿ. ಅಂದರೆ ಯಾವ ಥರ ಅಂದರೆ ಸಿಂಪಲ್ಲಾಗಿ ಒಂದು ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಜನ್ಮಲಗ್ನಕ್ಕೆ ರಾಹುಗ್ರಹ ಚತುರ್ಥ ಅಂದರೆ ನಾಲ್ಕನೇ ಸ್ಥಾನದಲ್ಲಿದ್ದಾಗ, ಸಪ್ತಮ ಅಂದರೆ ಏಳು, ದಶಮ ಹತ್ತು, ಒಂಬತ್ತು, ನವಮ, ಏಕಾದಶ ಅಂದರೆ ಹನ್ನೊಂದು, ಈ ಲಗ್ನಗಳಲ್ಲಿ ಇದ್ದಾಗ ರಾಹು ದಶೆ ನಡೀತಾ ಇದೆ ಎಂದಾಗ ಒಂದು ರಾಹುವಿನಿಂದ ಆಗ್ತಕ್ಕಂಥ ಕೆಟ್ಟ ಪರಿಣಾಮ ಏನಾಗತ್ತೆ, ಅದರಿಂದ ಆಗ್ತಕ್ಕಂಥದ್ದು ಕಮ್ಮಿ ಆಗಬೇಕು, ನೆಗೆಟಿವ್ ಎನರ್ಜಿ ಕಮ್ಮಿ ಆಗಬೇಕು ಅಂದಾಗ ಆ ರಾಹುಗೆ ಸಂಬಂಧಪಟ್ಟ ಹಾಗೆ ಗೋಮೇಧವನ್ನು ಧರಿಸುವುದರಿಂದ ಆಗ್ತಕ್ಕಂಥ ಕೆಟ್ಟ ಪರಿಣಾಮಗಳು ಕಮ್ಮಿ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿ ಶುಭಕರ, ಲಾಭದಾಯಕವು ಮತ್ತು ಒಳ್ಳೆಯ ಒಂದು ಧನಲಾಭವು ತಂದುಕೊಡುತ್ತೆ ಅಂತೇಳಿ ಈ ಒಂದು ಶಾಸ್ತ್ರದಲ್ಲಿ ವಿಚಾರಗಳನ್ನು ಹೇಳಿದ್ದಾರೆ. ಒಟ್ಟಾರೆಯಾಗಿ ನಾವು ನೋಡಿದಾಗ ರಾಹುಗ್ರಹ ನಮ್ಮ ಜನ್ಮ ಕುಂಡಲಿಯಲ್ಲಿ ಲಗ್ನದಲ್ಲಿರ್ಬೋದು ಅಥವಾ ಕೇಂದ್ರದಲ್ಲಿರ್ಬೋದು ಅಥವಾ ತ್ರಿಕೋಣದಲ್ಲಿರ್ಬೋದು ಅಥವಾ ತೃತೀಯ, ಷಷ್ಠ, ಏಕಾದಶ ಅಂದರೆ ಮೂರು ಅಥವಾ ಆರು ಅಥವಾ ಹನ್ನೊಂದು ಸ್ಥಾನಗಳಲ್ಲಿದ್ದಾಗ ರಾಹು ದಶೆ ನಡೀತಾ ಇದ್ದಾಗ ಗೋಮೇಧವನ್ನು ಧರಿಸುವುದು ಒಳ್ಳೆಯದು ಅಂತೇಳಿ ಒಂದು ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ರೀತಿ ರಾಹುವಿನ ವಿಚಾರದಲ್ಲಿ ನಾವು ನೋಡಿದಾಗ ರಾಹುಗ್ರಹ ದ್ವಿತೀಯ ಮತ್ತು ದ್ವಿತೀಯ ಅಂದರೆ ಎರಡು, ಅಷ್ಟಮ ಅಂದಾಗ ಎಂಟು, ದ್ವಾದಶ ಅಂದರೆ ಹನ್ನೆರಡು ಸ್ಥಾನಗಳಲ್ಲಿ ಆ ರಾಹುಗ್ರಹ ನಿಮ್ಮ ಜಾತಕದ ಕುಂಡಲಿಯಲ್ಲಿದ್ದಾಗ ಆ ರಾಹುಗೆ ಸಂಬಂಧಪಟ್ಟ ಗೋಮೇಧವನ್ನು ಧರಿಸಬಾರದು ಅಂತೇಳಿ ಹೇಳ್ತೇವೆ. ಅಂದರೆ ಆ ಒಂದು ಮನೆಗಳಲ್ಲಿ ಆ ಒಂದು ಗ್ರಹಗಳಿದ್ದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮನೆಗಳಲ್ಲಿ ವಿಶೇಷವಾಗಿ ಒಂದು ಪ್ರಗತಿಯನ್ನು ಕಾಣೋದ್ರಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ರತ್ನಗಳನ್ನು ಧರಿಸುವುದು ಒಳ್ಳೆಯದು ಅಂತೇಳಿ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ರಾಹುವಿನ ಒಂದು ಗೋಮೇಧವನ್ನು ಶನಿವಾರದ ದಿವಸ ಬೆಳ್ಳಿಯ ಉಂಗುರದಲ್ಲಿ, ಅಂದರೆ ಬೆಳ್ಳಿಗೆ ಬೆಳ್ಳಿ ಉಂಗುರ ಅಂತ ಏನು ಹೇಳ್ತೀವಿ, ಅದರಲ್ಲಿ ಈ ಒಂದು ಗೋಮೇಧವನ್ನು ಆ ಒಂದು ಕಲ್ಲನ್ನು ಹಾಕಿಸಿ ಅದನ್ನು ಪೂಜೆಯನ್ನು ಮಾಡಿ ರಾಹುಗೆ ಸಂಬಂಧಪಟ್ಟ ಹಾಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಇದು ರಾಹುಗ್ರಹವಿನ ಒಂದು ಸ್ತೋತ್ರ ಎಂದು. ಮತ್ತೆ ಅಥವಾ ಅದು ಬರಲ್ಲ ಅಂದಾಗ ಓಂ ರಾಮ್ ರಾಹುವೇ ನಮಃ, ಇದು ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಮಂತ್ರ, ಇದನ್ನು ಜಪಿಸಿ ಸಾಧ್ಯವಾದ ಮಟ್ಟಿಗೆ ಹದಿನೆಂಟು ಸಾವಿರ ಜಪವನ್ನು ಮಾಡಿ ಬಲಗೈ ಮಧ್ಯಮ ಬೆರಳಿನಲ್ಲಿ ಹಾಕಿಕೊಂಡಾಗ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ಅದು ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾವುದೇ ಒಂದು ರತ್ನಗಳನ್ನು ಧರಿಸುವ ಮೊದಲು ಪೂಜೆ ಮಾಡಿ ಅದನ್ನು ಜಪ ತಪಗಳನ್ನು ಮಾಡಿ ಆ ಒಂದು ಉಂಗುರವನ್ನು ಧರಿಸುವ ಮುಖಾಂತರ ನಮಗೆ ಇರ್ತಕ್ಕಂಥ ಒಂದು ನೆಗೆಟಿವ್ ಏನು ಹೇಳ್ತೀವಿ, ಆ ನೆಗೆಟಿವ್ ಎಲ್ಲ ಹೋಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ಆ ಒಂದು ಉಂಗುರ, ಆ ಕಲ್ಲಿನ ಮುಖಾಂತರ ಒಂದು ಮನುಷ್ಯನ ದೇಹಕ್ಕೆ ಸಿಗುತ್ತೆ ಅಂತೇಳಿ ನಾವು ವಿಚಾರವನ್ನು ಹೇಳಬಹುದು. ಹಾಗಾಗಿ ಈ ಒಂದು ರತ್ನಗಳ ಬಗ್ಗೆ ಇನ್ನು ತುಂಬ ವಿಚಾರಗಳಿದೆ. ಹಾಗಾಗಿ ಇಂದಿನ ಒಂದು ಸಂಚಿಕೆಯಲ್ಲಿ ಸ್ವಲ್ಪ ಮಟ್ಟಕ್ಕೆ ಯಾವ ಬೆರಳಿಗೆ ಯಾವ ರತ್ನಗಳನ್ನು ಧರಿಸಬೇಕು ಅಂತೇಳಿ ಅದರ ಬಗ್ಗೆ ಮಾತ್ರ ವಿಚಾರವನ್ನು ವಿನಿಮಯ ಮಾಡಿದ್ದೇವೆ. ಇನ್ನು ಇದರ ಬಗ್ಗೆ ನಾವು ಹೇಳಬೇಕು ಅಂದಾಗ ಸಮಯ ಜಾಸ್ತಿ ಆಗುತ್ತೆ. ಹಾಗಾಗಿ ಮುಂದಿನ ಒಂದು ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ರತ್ನಗಳಿಗೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು ವಿನಿಮಯವನ್ನು ಮಾಡುವ ಮುಖಾಂತರ ಯಾವ ರತ್ನಗಳು ಯಾವ ವ್ಯಕ್ತಿಗಳಿಗೆ, ಅಂದರೆ ಈ ಜಾತಕದ ಬಗ್ಗೆ ಜಾತಕದಲ್ಲಿ ಏನು ಹೇಳಿದ್ದಾರೆ, ಯಾವ ಮನೆಯಲ್ಲಿ ಯಾವ ಗ್ರಹ ಇದ್ದಾಗ ನೆಗೆಟಿವ್ ಅಥವಾ ಪಾಸಿಟಿವ್ ಅಂತ ಏನು ಹೇಳ್ತೀವಿ, ಯಾವ ರತ್ನವನ್ನು ಧರಿಸಬೇಕು ಅಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದೊಂದು ಗ್ರಹಕ್ಕೆ ಅದರದೇ ರೀತಿಯಾದ ತುಂಬ ಸಮಯ ಬೇಕಾಗತ್ತೆ ಹೇಳಬೇಕು ಅಂದಾಗ. ಹಾಗಾಗಿ ಇಂದು ಬರೀ ರಾಹುಗೆ ಸಂಬಂಧಪಟ್ಟ ಹಾಗೆ ಒಂದು ಭಾಗದಲ್ಲಿ ಈ ರಾಹುಗ್ರಹ ನೆಗೆಟಿವ್ ಆಗಿದ್ದಾಗ ಜಾತಕದಲ್ಲಿ ಅದನ್ನು ಪಾಸಿಟಿವ್ ಮಾಡ್ಕೋಬೇಕು ಅಂದಾಗ ಈ ಒಂದು ರೀತಿಯ ಉತ್ತಮವಾಗಿರ್ತಕ್ಕಂಥ ರತ್ನಗಳನ್ನು ಧರಿಸಿದಾಗ ಅದರಿಂದ ನಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮುಂದಿನ ಒಂದು ಸಂಚಿಕೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಗ್ರಹಗಳಿಗೆ ಸಂಬಂಧಪಟ್ಟ ಹಾಗೆ, ರತ್ನಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ದ್ವಾದಶ ರಾಶಿಗಳಲ್ಲಿ ಯಾವ ಯಾವ ಮನೆಗಳಲ್ಲಿ ಈ ಒಂದು ಗ್ರಹಗಳು ನೆಗೆಟಿವ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರತ್ನಗಳನ್ನು ಧರಿಸಬೇಕು ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.